Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಒಂದು ಸೂಪರಾದ ಪ್ರೋಟೀನ್ ಭರಿತವಾದ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬರೀ ಹುರುಳಿಕಾಳು ಇರುತ್ತೆ ನೋಡಿ, ಅದನ್ನು ಮೊಳಕೆ ಕಟ್ಟಿ ಅದು ಸಾಂಬಾರನ್ನು ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಇದು ಮುದ್ದೆಗೆ, ಗಟ್ಟಿಗೆ ಮಾಡಿದ್ರೆ ನಾವು ದೋಸೆಗೆ, ಇಡ್ಲಿಗೆ ಎಲ್ಲ ತುಂಬ ಸೂಪರ್ ಕಾಂಬಿನೇಷನ್ ಆಗಿ ಇರುತ್ತೆ. ಇದು ಯಾವ ರೀತಿ ಮಾಡೋದು ನೋಡಿ. ನಾನು ಇದಕ್ಕೆ ಮಸಾಲೆನ ಫಸ್ಟು ರುಬ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಮೂರು ಈರುಳ್ಳಿಯನ್ನು, ದಪ್ಪ ಗಾತ್ರದ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ಬೆಳ್ಳುಳ್ಳಿ, ಮುಕ್ಕಾಲು ಬೆಳ್ಳುಳ್ಳಿ ಆದರೆ ಕಾಲು ಭಾಗ ಶುಂಠಿ ಹಾಕಬೇಕು. ಮತ್ತು ಚಕ್ಕೆ, ಲವಂಗ, ಶುಂಠಿ ಆದಮೇಲೆ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ನಾನು ಇದನ್ನು ರುಬ್ಕೋತೀನಿ ನಾನು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಬೇರೆ ಪೇಸ್ಟ್ ಮಾಡಿ ಇಟ್ಕೋತೀನಿ. ಇದಾದಮೇಲೆ ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡಿಕೊಂಡು ಇದಕ್ಕೆ ಕಾಯಿ ನಾವು ಎಷ್ಟು ನಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗತ್ತೆ ನೋಡಿ, ಇಷ್ಟೇ ಅಂತಿಲ್ಲ, ಕಾಯಿ ಏನು ಜಾಸ್ತಿ ಹಾಕ್ಬೇಕಂತನೋ ಅವಶ್ಯಕತೆಯೂ ಇಲ್ಲ. ನಾವು ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾಯಿದ್ದೀವಿ ಅದ್ರ ಮೇಲೆ ನಾವು ಕಾಯಿಯನ್ನು ಹಾಕಬೇಕಾಗತ್ತೆ ನೋಡಿ. ಒಂದು ಅರ್ಧ ಹೋಳು ಕಾಯಿ ಹಾಕೊಂಡು ಒಂದು ಸ್ವಲ್ಪ ಕಡಲೆ ಹಾಕೊಂಡಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಗಸಗಸೆ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೋತೀನಿ ನಾನು. ಗಸಗಸೆ ಒಂದು ಚಿಕ್ಕ ಸ್ಪೂನಲ್ಲಿ ಗಸಗಸೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಾದ ನಂತರ ತಿರ್ಗಾ ಇದಕ್ಕೊಂದು ಎರಡು ಟೊಮೊಟೊನ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊತೀನಿ. ಇದೆಲ್ಲ ಇಷ್ಟು ರೆಡಿ ಮಾಡಿ ಇಟ್ಕೊಂಡಾದ ನಂತರ ನೋಡಿ, ಹುರುಳಿಕಾಳು, ಬರೀ ಹುರುಳಿಕಾಳು ಅಷ್ಟೇ, ಬೇರೆ ಕಾಳು ಯಾವುದು ಮಿಕ್ಸ್ ಮಾಡಿಲ್ಲ. ಬೇರೆ ಕಾಳು ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಬರೀ ಹುರುಳಿಕಾಳನ್ನು ಮೊಳಕೆ ಕಟ್ಟಿ ಸಾಂಬಾರು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದೇ ಅದ್ರ ಫ್ಲೇವರೇ ಬೇರೆ ಇರುತ್ತೆ ಫ್ರೆಂಡ್ಸ್. ಈಗ ಎಲ್ಲ ಕಾಳನ್ನೂ ಮೊಳಕೆ ಕಟ್ಟಿ ಮಾಡುವಂಥದ್ದೇ ಬೇರೆ ರೀತಿ ಸಾಂಬಾರು. ಇದು ಇದು ಒಂಥರ ಡಿಫ್ರೆಂಟ್ ಟೇಸ್ಟನ್ನೇ ಕೊಡುತ್ತೆ ನೋಡಿ. ಇದನ್ನು ಬರೀ ಹುರುಳಿಕಾಳನ್ನು ಎಣ್ಣೆ ಸ್ವಲ್ಪ ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡು ಅದ್ರ ಜೊತೆಲೇ ಇದನ್ನು ಚೆನ್ನಾಗಿ ಘಮ ಬರೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡತ್ತೆ. ನಮಗೆ ಎಷ್ಟು ಬೇಕು ನೋಡಿ ಅಷ್ಟು. ಇದಕ್ಕೆ ಏನೋ ಜಾಸ್ತಿ ತರಕಾರಿ ಏನೂ ಹಾಕೋ ಹಾಕೋದಿಲ್ಲ ನಾನು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅಂಡ್ ಏನು ಹೇಳ್ತೀವಿ, ತಳ ಹಿಡ್ಕೋಬಾರ್ದು. ಆ ರೀತಿ ಕೈ ಆಡಿಸ್ತಾನೆ ಬಂದರೆ ಅದು ಒಂದು ಫ್ಲೇವರ್ ಬರುತ್ತೆ, ಘಮ ಬರುತ್ತೆ, ಗೊತ್ತಾಗತ್ತೆ ನಮಗೆ ರೆಡಿಯಾಗಿದೆ ಅಂತ. ಈಗ ನಾವು ಫಸ್ಟು ಸ್ವಲ್ಪ ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ ನೋಡಿ. ಅರ್ಶಿನದ ಪುಡಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇನ್ನೊಂದು ಎರಡು ಸತಿ ಅದನ್ನು ಫ್ರೈ ಮಾಡಿ ಇಟ್ಕೊಂಡಾದ ನಂತರ ಇದಕ್ಕೆ ನಾನು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದು ಫ್ರೈ ಆಗಿದೆ ಅಂತ ಗೊತ್ತಾದ ನಂತರ ನಾನು ಇದಕ್ಕೆ ಒಂದು ಮಸಾಲೆ ರುಬ್ಕೊಂಡಿದ್ದೆ ನೋಡಿ, ಗ್ರೀನ್ ಮಸಾಲೆ. ಈ ಗ್ರೀನ್ ಮಸಾಲೆಯನ್ನು ಇದಕ್ಕೆ ಹಾಕ್ಬಿಟ್ಟು ಸೇಮ್ ನಾವೇನು ಮಟನ್ ಚಿಕನ್ ಸಾಂಬಾರು ಮಾಡ್ತೀವಲ್ಲ ಅದೇ ಪ್ರೋಸೆಸ್ಸಲ್ಲಿ ಇದನ್ನು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಬೇಕಂತಂದರೆ ಮಕ್ಕಳು ಇಷ್ಟಪಡ್ತಾರೆ ಅಂತ ಆದರೆ ಈ ಹಂತದಲ್ಲಿ ಇದು ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಮಕ್ಳಿಗೆ ಕೊಟ್ಟರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದು. ಮಕ್ಕಳು ಇಷ್ಟಪಟ್ಟು ರುಚಿಯಾಗಿ ಸಾಂಬಾರಿಗಿಂತನೂ ಸಾಂಬಾರಲ್ಲೂ ರುಚಿಯಾಗಿರುತ್ತೆ. ಇದು ಈ ಮಸಾಲೆಯಲ್ಲಿ ಬೆಂದಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಕಾಳುಗಳು. ಕಾಳು ತಿನ್ನಲ್ಲ ಅನ್ನುವಂಥ ಮಕ್ಕಳಿಗೆ ನೀವು ಮೊಳಕೆ ಕೊಟ್ಟು ಕಟ್ಟಿಬಿಟ್ಟು ಇಷ್ಟು ಮಾಡಿಕೊಟ್ರೆ ಸಾಕಾಗತ್ತೆ. ಈಗ ನೋಡಿ, ಇದಕ್ಕೆ ಚೆನ್ನಾಗಿ ನೀರೆಲ್ಲ ಇಂಕೋ ರೀತಿ ಇದನ್ನು ಕುದಿಸಬೇಕು. ಕುದಿಸಿದ ನಂತರ ಇದಕ್ಕೆ ಸಾಂಬಾರು ಪುಡಿ, ಮಾಂಸ ಸಾಂಬಾರು ಪುಡಿಯಲ್ಲಿ ಎಷ್ಟು ಬೇಕಾಗತ್ತೆ ನೋಡಿ, ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟನ್ನು ನಾವು ನಾನು ಎರಡು ಸ್ಪೂನು ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಹಂತದಲ್ಲಾದರೂ ಹಾಕ್ಬೋದು, ಇಲ್ಲ ನಾವು ಕೊನೆಯಲ್ಲಿ ಹಾಕ್ತೀವಿ ಅಂತಂದರೂ ಹಾಕ್ಬೋದು. ಎಷ್ಟು ಬೇಕಾಗತ್ತೆ ನನಗೆ, ನಾನು ಏನು ಮಸಾಲೆ ಹಾಕಿದ್ನಲ್ಲ ಆಗ ಹಾಕ್ತಾ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆಗ ಚೆನ್ನಾಗಿ ಕಾಳಿನ ಜೊತೆಗೆ ಎಲ್ಲ ಹೊಂದ್ಕೊಂಡಿರುತ್ತೆ. ಈಗ ನೋಡಿ, ಸಾಂಬಾರು ಪುಡಿ ಹಾಕಿದ ನಂತರ ಅದನ್ನು ಮಿಕ್ಸ್ ಮಾಡಿ ಒಂದು ಕುದಿ ಬಂದ ನಂತರ ಕಾಯಿ ಇದನ್ನು ರುಬ್ಬಿಟ್ಕೊಂಡಿದ್ವಲ್ಲ ಆ ಕಾಯಿ ರಸನ ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ, ಎಷ್ಟು ತೆಳುವಾಗಿ ಬೇಕು, ಗಟ್ಟಿಯಾಗಿ ಬೇಕೋ ನೋಡ್ಕೊಂಡು ಒಂದೇ ಸತಿ ಅದಕ್ಕೆ ನೀರನ್ನು ಹಾಕಿ ರೆಡಿ ಮಾಡ್ಕೋಬೇಕು. ಈ ಹಂತದಲ್ಲೂ ರುಚಿ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಬೇಕಂದರೆ ಅದಕ್ಕೆ ಸ್ವಲ್ಪ ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗತ್ತೆ ನೋಡಿ, ಅದನ್ನು ಈ ಹಂತದಲ್ಲಿ ಹಾಕಿ ರೆಡಿ ಮಾಡ್ಕೋಬೇಕು. ಜೊತೆಗೆ ನಾನು ಇದಕ್ಕೆ ತರಕಾರಿ ಹಾಕ್ತಾ ಇರುವಂಥದ್ದು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಇಷ್ಟೇ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇರೆ ತರಕಾರಿನೂ ಹಾಕ್ಬೋದು, ಆದರೆ ಈ ತರಕಾರಿ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಈ ಸಾಂಬಾರಿಗೆ. ನೋಡಿ, ಇಷ್ಟಾದ ನಂತರ ನಾವು ನಾನು ಹೇಳಿದ್ನಲ್ಲ ರುಚಿ ನೋಡ್ಕೋಬೇಕು ಅಂತ ನೋಡಿ, ಅದೇನಾದರೂ ರುಚಿ ಕಡಿಮೆ ಇದೆ ಅಂದರೆ ಕ ರುಚಿನ ಹಾಕ್ಕೊಂಡು ಎಲ್ಲ ರೆಡಿ ಆಯಿತು ಅನ್ನುವಾಗ ಕುಕ್ಕರು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ ಸಾಕು. ಇದು ಬರೀ ಹುರುಳಿಕಾಳಾಗಿರೋದ್ರಿಂದ ನೋಡಿ ಎಷ್ಟು ರುಚಿಕರವಾದ ಕಲರ್ಫುಲ್ಲಾದ ಹುರುಳಿಕಾಳು, ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ರೆಡಿಯಾಗಿದೆ. ಇದನ್ನು ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.